ಗಣವಲಗಾ ಶಾಲೆಯ ಅಭಿವೃದ್ಧಿಗೆ ಹೊಸ ಸಾರಥ್ಯ: SDMC ಪದಾಧಿಕಾರಿಗಳ ಅವಿರೋಧ ಆಯ್ಕೆ. 2025-26ನೇ ಸಾಲಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗಣವಲಗದ SDMC ಆಯ್ಕೆ ಪ್ರಕ್ರಿಯೆ ಯಶಸ್ವಿ. ಗ್ರಾಮಸ್ಥರ ಸಮ್ಮುಖದಲ್ಲಿ ಅಧ್ಯಕ್ಷರಾಗಿ ಶ್ರೀ ಮಂಜುನಾಥ ತಳಕೇರಿ ಅವಿರೋಧ ಆಯ್ಕೆ. ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ದೀಪಾ ಅರುಣ ಶಿಂದೆ ಅವರಿಗೆ ಗೌರವದ ಪಟ್ಟ. ಸಂವಿಧಾನದ ಆಶಯದಂತೆ ಸರ್ವಾನುಮತದಿಂದ 17 ಸದಸ್ಯರ ಬಲಿಷ್ಠ ಸಮಿತಿ ರಚನೆ. ಸಮಿತಿಯಲ್ಲಿ ಮಹಿಳಾ ಶಕ್ತಿಗೆ ಆದ್ಯತೆ, ನೀತಾ ಲೋಕೂರ, ಅಶ್ವಿನಿ ಲೋಕೂರ ಸೇರಿದಂತೆ 8 ಮಹಿಳಾ ಸದಸ್ಯರ ನೇಮಕ. ಮುಖ್ಯ ಗುರುಗಳಾದ ಅಕ್ಬರ್ ಶೇ ಬಡಿಗೇರ ಮತ್ತು ಶಿಕ್ಷಕ ವೃಂದದ ಉಪಸ್ಥಿತಿಯಲ್ಲಿ ನಡೆದ ಕಾರ್ಯಕ್ರಮ. ಗ್ರಾಮದ ಹಿರಿಯರಾದ ಕಲ್ಯಾಣಿ ಗಣವಲಗ ಮತ್ತು ಶಾಂತಪ್ಪ ಕಸ್ಕಿ ಅವರಿಂದ ನೂತನ ಪದಾಧಿಕಾರಿಗಳಿಗೆ ಅಭಿನಂದನೆ. ಸಾಮಾಜಿಕ ನ್ಯಾಯದ ಹಾದಿಯಲ್ಲಿ ಡಿಎಸ್ಎಸ್ ಜಿಲ್ಲಾ ಸಂಚಾಲಕ ಲಕ್ಷ್ಮಣ್ ಲೋಕೂರ ಮತ್ತು ತಂಡದ ಸಾಕ್ಷಿ. ಶಾಲೆಯ ಶೈಕ್ಷಣಿಕ ಪ್ರಗತಿಗಾಗಿ ಪಣತೊಟ್ಟ ನೂತನ ಸಮಿತಿ ಮತ್ತು ಗ್ರಾಮದ ಅಣ್ಣತಮ್ಮಂದಿರು. ವರದಿ: ಲಕ್ಷ್ಮಣ್ ಎಚ್ ಲೋಕೂರ, ಗಣವಲಗ.